ವಲ್ಲಭನೇ ನುಡಿದಯ್ಯನೇ ಹೊರಟಿಹ ಕಾರ್ಯವೇನೋ ಎಲ್ಲಿಗೆ ಹೋಗುವೆ ಭಾಗ್ಯ ಸಂಪೂರ್ಣನೆ ಎಮ್ಮಯ್ಯ ಅಗಲುವೆಯ ಕೃಷ್ಣ.
ನುಡಿದೆಯಲಿ.
ಆ
ಕೃಷ್ಣ, ಅರೆಕ್ಷಣ ನಿನ್ನ ರಥವನ್ನು ನಿಲ್ಲಿಸು.
ಆ ಹ್ಮ್ ಆ
ಕಾರಣ ಉಂಟು. ಎಲ್ಲಿಯಾದ್ರೂ ಹೋಗುವಾಗ ನಮ್ಮನ್ನೆಲ್ಲ ಕರೆದು ವಿಚಾರವನ್ನು ತಿಳಿಸಿ ಹೊರಡುವವ ನೀನು.
ಆ
ಆದರೆ ಈ ಸಂದರ್ಭದಲ್ಲಿ ನೀನು ಒಬ್ಬನೇ ಹೋಗುವುದಲ್ಲ, ನಿನ್ನ ಒಡಗೂಡಿ ನಿನ್ನ ಅಣ್ಣನೂ ಇದ್ದಾರೆ, ಮತ್ತೊಬ್ಬ ಹಿರಿಯ ವ್ಯಕ್ತಿ ರಥದಲ್ಲಿ ಕಂಗೊಳಿಸ್ತಾ ಇದ್ದಾರೆ.
ಹ್ಮ್ ಆ
ನಮ್ಮನ್ನು ಅಗಲಿ ಹೊರಡುವ ಕಾರಣವೇನೆಂದು ಹೇಳುವೆಯಾ?
ಕೇಳಿರಿ.
ಕೇಳಿರಿ ಬಾಲಿಗರೇ, ನಾ ಪೊರಟಿಯ ಕಾರ್ಯವನ್ನು, ನಾ ಪೊರಟಿಯ ಕಾರ್ಯವನ್ನು. ಓ ಮಧುರೆಯ ನಗರದಿ ಬಿಲ್ಲ ಹಬ್ಬವು,
ಆ
ಮಧುರೆಯ ನಗರದಿ ಬಿಲ್ಲ ಹಬ್ಬವು, ಬಿಲ್ಲ ಹಬ್ಬವು ಅತಿ ಸಡಗರದಿ ನಡೆಯುವುದು ಕೇಳಿರಿ. ಕೇಳಿರಿ ಬಾಲಗರೇ, ನಾ ಹೊರಟಿಯ ಕಾರ್ಯವನ್ನು, ನಾ ಹೊರಟಿಯ ಕಾರ್ಯವನ್ನು. ಓ ಕೇಳಿರಿ.
ಓ ಬಾಲೇರೇ, ನನ್ನ ರಥಕ್ಕೆ ಎದುರಾಗಿ ಹೊರಟದ್ದು ದೂರ ಕೃಷ್ಣ ಅಂತ ಹೇಳುತ್ತಾ ಇದ್ದಿರಲ್ಲ.
ಕೃಷ್ಣ, ಹ್ಮ್ ಹೌದು.
ನನ್ನ ಮಾವನಾದಂತಹ ಕಂಸನು ಮಧುರೆಯಲ್ಲಿ ಬಿಲ್ಲು ಹಬ್ಬವನ್ನು ಏರ್ಪಡಿಸಿದ್ದಾನೆ.
ಹ್ಮ್ ಹ್ಮ್ ಹೌದೇ?
ಆ ಆ ಹಬ್ಬಕ್ಕೆ ಆಮಂತ್ರಣ ಇರುವಂತಹದ್ದು ನನ್ನ ಅಣ್ಣನಾದಂತಹ ಬಲಭದ್ರನಿಗೂ ನನಗೂ.
ಆ ಹೌದೇ?
ಮತ್ತೆ ಹಿರಿಯ ವ್ಯಕ್ತಿಯ ರಥದಲ್ಲಿರುವವರು ಅಕ್ರೂರ ಎಂಬುದಾಗಿ ನನ್ನ ಅಜ್ಜಯ್ಯ.
ಆ ನಿಮ್ಮ ಅಜ್ಜಯ್ಯ
ಈಗ ಹೋದದ್ದು ಹೊರಟದ್ದು ಮೊದ್ ಹಾ ಹೌದು.
ಮಥುರ ಮಥುರೆಗೆ ಹೊರಟಿದ್ದೀರಾ? ಇವತ್ತು ಹೊರಟಿದ್ದ?
ಹಾ ಮೂರು ದಿವಸ ಆಗ್ತದೆ.
ಬರುವುದೆಷ್ಟು ದಿವಸ? ಹೌದಾ?
ಹಾ
ಅಷ್ಟರವರೆಗೆ ನಾವೇನು ಮಾಡುದು ಕೃಷ್ಣ? ನಿನ್ನ ನಗಲಿ ಅರಕ್ಷಣೆ ಇರುವುದಿಲ್ಲ ನಾವು.
ಇದ ಈ ಸಮಸ್ಯೆಗೂ ನಾನೊಂದು ಪರಿಹಾರವನ್ನು ಒದಗಿಸ್ತೇನೆ.
ಯಾವುದು?
ನನ್ನ ರೀತಿಯ ಚಂದದ ವೇಷವನ್ನು ಮಾಡಿ ಕೃಷ್ಣ ಭಜನೆಯನ್ನು ಮಾಡಿ ನಿಮ್ಮ ಬಳಿ ನಾನಿರ್ತೇನೆ.
ಹ್ಮ್ ಮ- ಕೃಷ್ಣ ಕೃಷ್ಣ ಕೃಷ್ಣ.
ಮಧುರ.